ತಪ್ಪು ಮಾಡಿದ್ರು ಕುಮಾರಸ್ವಾಮಿ. ಈಗ ಮತ್ತೆ ಪದೇ ತಪ್ಪು ಮಾಡೋದು ಬೇಕಾಗಿಲ್ಲ. ಇರೋಷ್ಟು ದಿವಸ ಇರಿ, ಇನ್ನು ಸೆಪ್ಟೆಂಬರ್ ಅಕ್ಟೋಬರು ಅದಾದ್ಮೇಲೆ ಮುಗಿಯತ್ತಿದು. ನನಗೆ ಕರ್ಕೊಂಡೋಗಿ ನಂಬಿಸಿದ್ರು, ನನಗೆ ಮೋಸ ಮಾಡಿದರು. ನಾನು ದೇವ್ರಿಗೆ ಕೈ ಎತ್ತಿ ಹೇಳಿದೆ, ಪರಮಾತ್ಮ ನೀನೇ ನೋಡ್ಕೊಳಪ್ಪ ಅಂತ. ಈಗ ದೇವ್ರು ಅವ್ರಿಗೆ ತೋರಿಸ್ತಾ ಇದ್ದಾನೆ ಒಂದೊಂದು ಒಂದೊಂದು.
ಸರ್, ಬಿ ಜೆ ಪಿಯವರು ಇನ್ನು ಎರಡು ತಿಂಗಳ ಸರ್ಕಾರ ಬೀಳುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ ಸರ್.
ಯಾರ ಸರ್ಕಾರ?
ನಿಮ್ಮದೇ ಸರ್ಕಾರ.
ಆ, ಇವರಿಗೆ ಭಾರಿ ಒಳ್ಳೆ ಕನಸು ಕಾಣ್ತಾ ಇದ್ದಾರೆ.
ಇಲ್ಲ, ಸೆಂಟ್ರಲ್ ಸರ್ಕಾರ ಬೀಳೋದೆ, ಮೋದಿ ಸರ್ಕಾರ ಬೀಳ್ಬೋದು ಅಷ್ಟೇ.
ಫಸ್ಟು ಯಡಿಯೂರಪ್ಪ, Vijayendra, Yatnal, ಜಾರಕಿಹೊಳಿ, ನೀವು ಒಂದಾಗ್ರಪ್ಪ, ನೀವು ಒಂದಾಗ್ರಿ.
ಓ ಇದೆ.
ಈ ಸರ್ಕಾರ ಇರುತ್ತೆ, ಸರ್ಕಾರ ಹೋಗಲ್ಲ. ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ದುಡ್ಡಿನ ಅನನುಕೂಲತೆ ಇದೆ. ಐವತ್ತಾರು ಸಾವಿರ ಏನಿದೆ ಅಂತ ಹೇಳಿದ್ರೆ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇದ್ದಾರೆ. ಆದರೂ Siddaramaiah ನಿಭಾಯಿಸ್ತಾರ ಅನ್ನೋಕ್ಕಂತೂ ಒಂದು ವಿಶ್ವಾಸ ನನಗಿದೆ.
ನೀವು ನೀವು ರಾಜ್ಯಾಧ್ಯಕ್ಷ ಅಂತ ಅನೌನ್ಸ್ ಮಾಡ್ತಾ ಇದ್ದೀರಾ?
ಇದೇ ಅವರೇ ಬರ್ದು ಕೊಟ್ಟವ್ರೆ, ನಾನೇ ಅಧ್ಯಕ್ಷ ಅಂತ.
ಹಾಂ ಸರ್.
ಅವ್ರು ಇನ್ನೂ ಹೈಕೋರ್ಟ್ನಲ್ಲಿ ಉದಯ ಹೊಳ್ಳ ಕೈಲಿ ಅಫಿಡವಿಟ್ ಹಾಕ್ಸವ್ರೆ. ಇನ್ನೂ ನನಗೆ ತೆಗೆದಿಲ್ಲ, ಇನ್ನೂ ತಲಾಕ್ ಹೇಳಲಿಲ್ಲ ನಾನು.
ಹಾಂ ಸರ್. ಹಾಂ ಸರ್.
ನಾನೇ ಗಂಡ. ಕೇಸ್ ಏನಾಗುತ್ತೆ ಅಂತ ನೋಡೋಣಂತೆ.
ಹಾಂ ಸರ್. ಈಗ ತಲಾಕ್ ತಲಾಕ್ ಕೊಡೋವರೆಗೂ ನೀವೇ ಮುಂದುವರಿತೀರಾ?
ಅದು ಹೌದು, ನಾನು ಎಲೆಕ್ಟೆಡ್.
ಹಾಂ ಸರ್.
ನಾನೇ ನಮ್ಮ ಅಪ್ಪ ಮಾಡಿದ ಪ್ರೆಸಿಡೆಂಟ್ ಅಲ್ಲ. ಜನತಾದಳದ ಕಾರ್ಯಕರ್ತರು, ಜನತಾದಳದ ಆಯ್ಸಿ ಬಂದಂಥ ಸದಸ್ಯರು ಆರಿಸಿ ಮೂರು ವರ್ಷಕ್ಕೆ ನನಗೆ ಕೂರಿಸಿರೋದು.
ಹಾಂ ಸರ್.
ನಾನು ಕುಮಾರಸ್ವಾಮಿಗೆ ಅವ್ರ ಅಪ್ಪ ಮಾಡಿದ್ರು, ನಾನೇ ನಮ್ಮ ಅಪ್ಪ ಹೇಳಿಲ್ವಲ್ಲ. ನನಗೆ ಮಾಡಿರ್ತಕ್ಕಂಥದ್ದು ನನ್ನ ಪಕ್ಷದ ಕಾರ್ಯಕರ್ತರು, ಜನ, ಪಕ್ಷದ ಕಾರ್ಯಕರ್ತರು ಇವತ್ತು ಮೆಜಾರಿಟಿ ನನ್ನ ಜೊತೆಲಿದ್ದಾರೆ. ಲೈಟ್ ಆಫ್ ಆಗಲಿ ಹೊರಗೆ ಬರ್ತಾರೆ ನೋಡಿ.
Okay sir.